ರಾಹುಲ್ ಗಾಂಧಿಯನ್ನು ಕೊಲ್ಲಲು ಯತ್ನಿಸಿದ್ದ ವಿಡಿಯೋ ಆಯ್ತು ಬಹಿರಂಗ. ಉತ್ತರ ಪ್ರದೇಶದಲ್ಲಿ ರಾಹುಲ್ ಅವರನ್ನು ಟಾರ್ಗೆಟ್ ಮಾಡಿದರ ಶಾರ್ಪ್ ಶೂಟರ್ಸ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಾಹುಲ್ ಗಾಂಧಿ ಅವರ ಹತ್ಯೆಗೆ ಪ್ರಯತ್ನಗಳು ನಡೀತಿದೆ ಅಂತ ಒಂದು ಆರೋಪ ಬಂದಿತ್ತು. ಈ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಒಂದು ವಿಡಿಯೋ ಈಗ ವೈರಲ್ ಆಗಿದೆ. ಉತ್ತರ ಪ್ರದೇಶದಲ್ಲಿ ಪ್ರಚಾರಕ್ಕೆ ಹೋಗಿದ್ದಂತ ರಾಹುಲ್ ಗಾಂಧಿ ಅವರು ಅಲ್ಲಿ ಜನರೊಂದಿಗೆ ಮಾತಾಡುವಾಗ ತೆಗೆದಿರುವಂತ ವಿಡಿಯೋ. ಈ ವಿಡಿಯೋದಲ್ಲಿ ಒಂದು green colour laser light Rahul Gandhi ಅವರ ಹಣೆ ಹಾಗೂ ತಲೆ ಮೇಲೆ ಓಡಾಡುತ್ತೆ. ಇದು 7-8 ಬಾರಿ ಓಡಾಡುತ್ತೆ. ಸ್ನೈಪರ್ಸ್ಗಳು ತಮ್ಮ ಗನ್ ಮೂಲಕ ಟಾರ್ಗೆಟ್ ಮಾಡ್ತಾ ಇರೋದು ಇದು ಅಂತ ಅಂದ್ಬಿಟ್ಟು ಹಲವರು ಹೇಳ್ತಾ ಇದ್ದಾರೆ. ಇಲ್ಲಾಂದ್ರೆ ರಾಹುಲ್ ಅವರ ತಲೆ ಮೇಲೆ ಲೇಸರ್ ಲೈಟ್ ಬಿಡೋ ಅಂತ ಅಗತ್ಯ ಏನಿತ್ತು? ರಾಜಕೀಯ ಮುಖಂಡರ ಕೊಲೆ ಆಗೋಂಥದ್ದು ನಮ್ಮ ದೇಶದಲ್ಲಿ ಹೊಸತೇನೂ ಅಲ್ಲ. ರಾಹುಲ್ ಅವರ ಅಜ್ಜಿ ಇಂದಿರಾ ಗಾಂಧಿ ಹಾಗೂ ತಂದೆ ರಾಜೀವ್ ಗಾಂಧಿ ಅವರು ಕೂಡ ಕೊಲೆ ಆದ್ರು. ಅದೇ ರೀತಿ ರಾಹುಲ್ ಅವರ ಮೇಲೂ ಶತ್ರುಗಳು ಟಾರ್ಗೆಟ್ ಮಾಡಿದ್ದಾರೆ. ಆದ್ರೆ ಅದೃಷ್ಟವಶಾತ್ ರಾಹುಲ್ ಅವರು ಬಚಾವಾಗಿ ಬಂದಿದ್ದಾರೆ ಅಂತ ಹಲವರು ಹೇಳ್ತಿದ್ದಾರೆ. ರಾಜಕೀಯ ಅಂದ್ಮೇಲೆ ಸೋಲು ಗೆಲುವು ಇದ್ದುದ್ದೇ. ಏನೇ ಆದ್ರೂ ಎದುರಾಳಿ ನಿಂತ್ಕೊಂಡು ಎದುರಿಸ್ಬೇಕು. ಅದನ್ನ ಬಿಟ್ಟು ಎದುರಾಳಿನ ಕೊಲ್ಲೋದು ಅಂದ್ರೆ ಅದು ತೀರಾ ನೀಚವಾದ ಕೆಲಸ. ಈ ಪ್ರಯತ್ನ ಯಾರೇ ಮಾಡಿದ್ರು ಅವರನ್ನ ಬಂಧಿಸಿ ಶಿಕ್ಷಿಸಬೇಕು ಅಂತ ಜನಗಳು ಅಭಿಪ್ರಾಯ ಪಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Rahul ಗಾಂಧಿಯನ್ನು ಕೊಲ್ಲಲು ಯತ್ನಿಸಿದ್ದ ವಿಡಿಯೋ ಆಯ್ತು ಬಹಿರಂಗ. ಉತ್ತರ ಪ್ರದೇಶದಲ್ಲಿ ರಾಹುಲ್ ಅವರನ್ನು ಟಾರ್ಗೆಟ್ ಮಾಡಿದರ ಶಾರ್ಪ್ ಶೂಟರ್ಸ್.